ನೋಡಿ, ಮೊದಲಿಗೆ 1ರಿಂದ 20ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಬಾಲಕ ನರೇಂದ್ರನ ಮೇಲೆ ಹಾವೊಂದು ಹರಿದು ಹೋದರೂ ಅವನಿಗೆ ಮೈ ಮೇಲೆ ಪರಿವೇ ಇರಲಿಲ್ಲ. ಈ ವಾಕ್ಯವನ್ನು ಓದಿದ ನಂತರ ಬಾಲಕ ಹೆದರದೆ ಕಣ್ಮುಚ್ಚಿ ಕುಳಿತು ಚಿಂತನೆ ಮಾಡಲು ಕಾರಣ. ಅವನಿಗೆ ವಿಷದ ಹಾವು ಬಂದಿಲ್ಲ ಎಂದು ತಿಳಿದಿತ್ತು. ಬಾಲಕನಿಗೆ ದೀರ್ಘವಾದ ಏಕಾಗ್ರತೆ ಇದ್ದುದರಿಂದ ಹಾವು ಬಂದಿದ್ದು ತಿಳಿದಿರಲಿಲ್ಲ. ಆ ಬಾಲಕನಿಗೆ ಹಾವಾಡಿಗನ ವಿದ್ಯೆ ತಿಳಿದಿತ್ತು, ಆ ಹಾವಿಗೆ ಹಲ್ಲು ಕಿತ್ತದ್ದರಿಂದ. ಹೀಗೆ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬಾಲಕ ನರೇಂದ್ರ ವಿವೇಕಾನಂದರ ಬಗ್ಗೆ ಕೊಟ್ಟಿರುವಂತಹ ಪಾಠ ಇದು. ಬಾಲಕನಿಗೆ ದೀರ್ಘವಾದ ಏಕಾಗ್ರತೆ ಇದ್ದುದರಿಂದ ಹಾವು ಬಂದಿದ್ದು ತಿಳಿದಿರಲಿಲ್ಲ ಅಂತ. ಅವರು ಧ್ಯಾನದಲ್ಲಿ ಮುಳುಗಿದರೆ ಅತ್ಯಂತ ಏಕಾಗ್ರತೆಯಿಂದ ಅವರು ಧ್ಯಾನವನ್ನು ಮಾಡ್ತಾ ಇದ್ರು. ಹೀಗೆ ಅವರಿಗೆ ದೀರ್ಘವಾದ ಏಕಾಗ್ರತೆ ಇದ್ದದ್ದರಿಂದ ಹಾವು ಬಂದಿದ್ದು ಕೂಡ ತಿಳಿಯಲಿಲ್ಲ ಅಂತ. ಉತ್ತರ ಬಿ, ಬಿ ಅಂತ ಬರೆದು ಅದನ್ನು ಬರಿಬೇಕು. ಮಹಾರಾಜನು ಮುನಿಕುಮಾರನ ಬಳಿ ಓಡಿ ಬಂದು ತಾನು ಕಾಡು ಪ್ರಾಣಿ ಎಂದು ಭಾವಿಸಿ ಬಾಣ ಬಿಟ್ಟಿದ್ದು ತಪ್ಪಾಯಿತು, ಕ್ಷಮಿಸಬೇಕೆಂದು ಗೋಗರೆದನು. ನೋಡಿ, ಈ ವಾಕ್ಯದಲ್ಲಿ ಗೋಗರೆದ ಪದದ ಅರ್ಥ ಅಂತ ಕೇಳಿದ್ದಾರೆ. ಕೇಡು, ಕೊರೆದ, ಗುಡಿಸಲು, ಬೇಡಿಕೊಳ್ಳು ಅಂತ. ಇಲ್ಲಿ ಗೋಗರೆದ ಪದದ ಅರ್ಥ ಬೇಡಿಕೊಳ್ಳು ಅಂತ. ಇಲ್ಲಿ ಡಿ ಬೇಡಿಕೊಳ್ಳು ಅಂತ ನೀವು ಬರೀಬೇಕು. ಈ ಕೆಳಗಿನ ಚಿತ್ರ ಯಾವುದಕ್ಕೆ ಸಂಬಂಧಿಸಿದೆ? ಶಾಲಾ ಕಾಲೇಜು, ಆಸ್ಪತ್ರೆ, ರೈಲ್ವೆ ನಿಲ್ದಾಣ, ಆಟದ ಮೈದಾನ. ನೋಡಿ, ಈ ಕೆಳಗಿನ ಚಿತ್ರ ಯಾವುದಕ್ಕೆ ಸಂಬಂಧಿಸಿದೆ? ಆಸ್ಪತ್ರೆಗೆ ಸಂಬಂಧಿಸಿದೆ. ಉತ್ತರ ಬಿ. ದರ್ಶನ ಮಾಡಲು ಬಂದೆ ಎನ್ನುತ್ತಾ ಬಡ ಮುದುಕಿ ಬಾಪುವಿನ ಪಾದಗಳನ್ನು ಮುಟ್ಟಿದಳು. ಈ ಲೇಖನ ವಾಕ್ಯದಲ್ಲಿರುವ ಲೇಖನ ಚಿಹ್ನೆ. ನೋಡಿ, ದರ್ಶನ ಮಾಡಲು ಬಂದೆ, ಇಲ್ಲಿ ಯಾವ ಚಿಹ್ನೆ ಇದೆ? ಇದು ಉದ್ಧರಣ ಚಿಹ್ನೆ. ಬಿ ಉದ್ಧರಣ ಚಿಹ್ನೆ ಅಂತ ನೀವು ಬರಿಬೇಕು. ನಿನ್ನ ಗೆಳೆಯ ಗೆಳತಿಗೆ ಪತ್ರ ಬರೆಯುವಾಗ ಬಳಸುವ ಸೂಕ್ತ ಸಂಬೋಧನೆ. ನೋಡಿ, ಗೆಳೆಯ ಗೆಳತಿಗೆ ನಾವೇನಂತ ಪತ್ರ ಬರೆಯುವಾಗ ಬಳಸ್ತೀವಿ? ಪ್ರೀತಿಯ, ನಲ್ಮೆಯ ಅಂತ ಬಳಸ್ತೀವಿ. ಸಿ ಪ್ರೀತಿಯ, ನಲ್ಮೆಯ ಅನ್ನೋದನ್ನ ಬರಿಬೇಕು. ಅಪಘಾತದಲ್ಲಿ ಒಂದು ಕಣ್ಣನ್ನು ಕಳೆದುಕೊಂಡ ತನ್ನ ಮಗುವಿಗೆ ತಾಯಿಯು ಕಣ್ಣು ನೀಡಲು ಮುಂದಾದಳು. ಈ ವಾಕ್ಯವನ್ನು ಓದಿದ ನಂತರ ತಾಯಿಯ ಬಗ್ಗೆ ನಿನಗೆ ಮೂಡುವ ಭಾವನೆ. ನೋಡಿ, ತ್ಯಾಗಿ, ಸ್ವಾರ್ಥಿ, ಆಸೆ ಬರುಕ, ಕೋಪಿಷ್ಟ. ಇಲ್ಲಿ ತ್ಯಾಗಿ ಸರಿಯಾದ ಉತ್ತರ ತ್ಯಾಗಿ. ನೋಡಿ, ಅವಳು ತನ್ನ ಕಣ್ಣನ್ನೇ ತ್ಯಾಗ ಮಾಡಲಿಕ್ಕೆ ಮುಂದಾದ್ಲು. ನಾನು ಅಂಗಡಿಗೆ ಹೋಗಿ ದಿನಸಿ ಸಾಮಾನು ತಂದೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದ ತಂದೆ ಎಳೆದ ಪದದ ಮತ್ತೊಂದು ಅರ್ಥ. ನೋಡಿ, ತಂದೆ ಅಂದ್ರೆ ಅಪ್ಪ, ಆದ ಕಾರಣ ಎ ಅಪ್ಪ ಅಂತ ಇಲ್ಲಿ ಬರೀಬೇಕು.
ಈ ಸೂಚನಾ ಫಲಕದ ಅರ್ಥ: ವಾಹನಗಳನ್ನು ಜೋರಾಗಿ ಓಡಿಸುವ ಅಪಘಾತ ವಲಯ, ಶಾಲಾ ಮಕ್ಕಳು ಓಡಾಡುತ್ತಿರುತ್ತಾರೆ, ಆದ್ದರಿಂದ ನಿಧಾನವಾಗಿ ವಾಹನವನ್ನು ಚಾಲನೆ ಮಾಡಿ ನಡೆದುಕೊಂಡು ಹೋಗು. ಇಲ್ಲಿ ನೋಡಿ, ನಮಗೆ ಶಾಲಾ ಮಕ್ಕಳು ಕಾಣ್ತಾ ಇದ್ದಾರೆ. ಶಾಲಾ ಮಕ್ಕಳು ಓಡಾಡುತ್ತಿರುತ್ತಾರೆ, ಆದ್ದರಿಂದ ನಿಧಾನವಾಗಿ ವಾಹನ ಚಾಲನೆ ಮಾಡುವಂತ. ಉತ್ತರ ಸಿ. ಮೂಡಣ ರಂಗಸ್ಥಳದಲ್ಲಿ ನೆತ್ತರು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಸಮಾನಾರ್ಥಕ ಪದ. ನೋಡಿ, ಮೂಡಣ. ಮೂಡಣ ಅಂತಂದ್ರೆ ಏನು? ಪೂರ್ವ ದಿಕ್ಕು. ಮೂಡಣ, ಪಡುವಣ, ತೆಂಕಣ, ಬಡಗಣ ಅಂತ ಕರೀತಾರೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅನ್ನೋದನ್ನ. ಮೂಡಣ ಅಂತಂದ್ರೆ ಪೂರ್ವ ದಿಕ್ಕು, ಸಿ, ಪೂರ್ವ ದಿಕ್ಕು ಮೂಡಣ ಅಂತಂದ್ರೆ. ಈ ಕೆಳಗಿನ ಸಾಲಿನಲ್ಲಿ ಅಡಿಗೆರೆ ಎಳೆದ ಪದವನ್ನು ಬಿಡಿಸಿ ಬರೆದಾಗ ಮೊಸರ್ಬೇಡಿ ಕೆಸರ ತುಳಿದಾನ ಕಂದಯ್ಯ. ನೋಡಿ, ಮೊಸರ್ಬೇಡಿ ಅಂದ್ರೆ ಮೊಸರು ಬೇಡಿ. ಉತ್ತರ ಡಿ, ಮೊಸರು ಬೇಡಿ. ಈ ಕೆಳಗಿನ ವಾಕ್ಯವನ್ನು ಓದಿ ತಾರ್ಕಿಕವಾಗಿ ಚಿಂತಿಸಿದಾಗ ಮೂಡುವ ಅರ್ಥ: ಆ ಮರದಲ್ಲಿ ಭೂತ ಇದೆ, ನೀವು ಈಗಲೇ ಜಾಗ ಬಿಟ್ಟು ಹೋಗಿ, ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ನುಂಗಿ ಬಿಡುತ್ತದೆ. ನೋಡಿ, ಏನಂತ ಇದರಲ್ಲಿ? ಮರದಲ್ಲಿ ಭೂತ ಇದೆ, ನಮ್ಮನ್ನೆಲ್ಲ ನುಂಗಿ ಬಿಡುತ್ತದೆ, ಇಂತಹ ಭಯದ ಮಾತುಗಳನ್ನು ನಂಬಬಾರ್ದು, ಆ ಸ್ಥಳಕ್ಕೆ ಹೋಗಲೇಬಾರದು. ನೋಡಿ, ತಾರ್ಕಿಕವಾಗಿ ಚಿಂತಿಸಿದಾಗ ಮೂಡುವ ಅರ್ಥ ಏನು? ಇಂತಹ ಭಯದ ಮಾತುಗಳನ್ನ ನಾವು ನಂಬಬಾರದು. ಭೀಮನಿಗೆ ಬಗೆ ಬಗೆಯ ಭೋಜನಗಳನ್ನು ಕಂಡು ಆಸೆ ಆಯಿತು. ನೋಡಿ, ಇಲ್ಲಿ ಆಸೆ ಅನ್ನುವುದಕ್ಕೆ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ. ಆಸೆ ವಿರುದ್ಧಾರ್ಥಕ ನಿರಾಸೆ. ಉತ್ತರ ನಿರಾಸೆ ಅಂತ ಇಲ್ಲಿ ಕ್ರಮಾಕ್ಷರದೊಂದಿಗೆ ಬರೀಬೇಕು. ದಶರಥನು ಕಾಡಿಗೆ ಬೇಟೆಯಾಡಲು ಹೋದನು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಗುರುತಿಸಿ. ನೋಡಿ, ಹೋದನು, ಹೋದನು ಅನ್ನುವುದು ಕ್ರಿಯಾಪದ. ಉತ್ತರ ಡಿ. ಮಕ್ಕಳು ಸ್ಕೂಲ್ನಿಂದ ಮನೆಗೆ ಹೋದರು. ಈ ವಾಕ್ಯದ ಆಡು ಭಾಷೆಯ ರೂಪ. ನೋಡಿ, ಆಡು ಭಾಷೆಯಲ್ಲಿ ಹೇಗೆ ಹೇಳ್ತಾ ಇರ್ತೀರಿ? ಮಕ್ಕಳು ಸ್ಕೂಲಿಂದ ಮನೆಗೆ ಹೋದರು, ಮಕ್ಕಳು ಸ್ಕೂಲಿಂದ ಮನೆಗೆ ಹೋದ್ರು ಅಂದ್ರೆ ಮಾತಾಡುವಾಗ ಯಾವ ರೀತಿ ಭಾಷೆಯಲ್ಲಿ ಇದಾಗ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳಿದುಕೊಂಡು ಬರೀಬೇಕು. ಉತ್ತರ ಬಿ. ನರಿಯು 2-3 ದಿನಗಳಿಂದ ಹಸಿವು ತಡೆಯಲಾರದೆ ನರಳುತ್ತಿದೆ. ಈ ವಾಕ್ಯದಲ್ಲಿರುವ ಕಾಲ ಸೂಚಕ ಪದ ಯಾವುದು ನಮಗೆ ಕಾಲವನ್ನು ಸೂಚಿಸ್ತಾ ಇದೆ? ಇಲ್ಲಿ ದಿನಗಳಿಂದ, 2-3 ದಿನಗಳಿಂದ ಅನ್ನುವ, ದಿನಗಳಿಂದ ಅನ್ನುವ ಪದ ನಮಗೆ ಕಾಲವನ್ನ ಸೂಚಿಸ್ತಾ ಇದೆ. ಉತ್ತರ ಎ. ಅವರೆಲ್ಲರೂ ಓಡಿ ಬಂದು ಆ ಹುಡುಗನಿಗೆ ಹಾವು ಹರಿದ ವಿಷಯ ತಿಳಿಸಿದರು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಬಹುವಚನ ರೂಪ. ನೋಡಿ, ಹುಡುಗ ಅನ್ನುವುದರ ಬಹುವಚನ ರೂಪ ಹುಡುಗರು. ಉತ್ತರ ಬಿ, ಹುಡುಗರು. ನಿನ್ನ ಶಾಲೆಯ ಗೋಡೆಯ ಮೇಲೆ ಧೂಮಪಾನ ನಿಷೇಧದ ಬಗ್ಗೆ ಭಿತ್ತಿಪತ್ರ ಅಂಟಿಸಲಾಗಿದೆ. ಇದಕ್ಕೆ ಸಂಬಂಧಿಸಿರಬಹುದಾದ ಘೋಷಣಾ ವಾಕ್ಯ ಏನು? ನೋಡಿ, ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಆಗ್ಬೇಕದು, ಅಲ್ಲಿ ಕ ಬಿಟ್ಟು ಹೋಗಿದೆ. ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ, ಬಿ ಉತ್ತರ.
ಪಾಲಿಗೆ ಬಂದಿದ್ದು ಪಂಚಾಮೃತ. ಈ ಗಾದೆಯ ಒಳ ಅರ್ಥ ಏನು? ನಮಗೆ ಸಿಕ್ಕಿರುವುದು ಶ್ರೇಷ್ಠವಾದುದು ಎಂದು ಭಾವಿಸಿ ಸ್ವೀಕರಿಸು. ಅಂದ್ರೆ ನಮಗೇನು ಸಿಕ್ಕಿದೆ ಅಲ್ಲ, ಅದರಲ್ಲೇ ನಾವು ತೃಪ್ತಿ ಪಡಬೇಕು, ಅದೇ ನಾವು ಶ್ರೇಷ್ಠವಾದ ಎಂದು ಭಾವಿಸಿ ಸ್ವೀಕರಿಸಬೇಕು. ನೆತ್ತಿಯಲ್ಲಿ ಉಂಬುವುದು ಸುತ್ತಲೂ ಸುರಿಯುವುದು ಈ ಒಗಟಿನ ಅರ್ಥ. ನೋಡಿ, ಬೀಸುಕಲ್ಲು, ಬೀಸುಕಲ್ಲಿಗೆ ಏನ್ ಮಾಡ್ತೀವಿ ನಾವು? ಇದು ಬೀಸುಕಲ್ಲು ಅಂತ ಕೊಡ್ರಿ, ನಡುವೆ ಹಾಕ್ತಿವಿ ಕಾಳುಗಳನ್ನ, ಸುತ್ತೆಲ್ಲ ಅದು ಹಿಟ್ಟು ಬರ್ತದೆ. ಆದ ಕಾರಣ ಏನ್ ಹೇಳ್ತಾ ಇದ್ದಾರೆ? ನೆತ್ತಿಯಲ್ಲಿ ಉಂಬುವುದು ಸುತ್ತಲೂ ಸುರಿಯುವುದು ಅಂದ್ಮೇಲೆ ಇದು ಬೀಸುಕಲ್ಲು. ಉತ್ತರ ಎ, ಬೀಸುಕಲ್ಲು. ಈ ಫಲಕವು ಸಾರುವ ಸಂದೇಶ ಏನು ಸಂದೇಶ ಸಾರ್ತಾ ಇದೆ? ಕಾಡು ಉಳಿದರೆ ನಾಡು ಉಳಿದೀತು. ನೋಡು, ಗಿಡಗಳ ಚಿತ್ರ ಇದೆ. ಇದು ಕಾಡಿನ ಮಹತ್ವ, ಕಾಡು ಕಡಿದು ನಾಡು ಕಟ್ಟು, ರಸ್ತೆ ಪ್ರಾಮುಖ್ಯತೆ, ನಾಡಿನ ಪ್ರಾಮುಖ್ಯತೆ. ಇದು ಏನ್ ನಮಗೆ ಸಾರ್ತಾ ಇದೆ? ಕಾಡಿನ ಮಹತ್ವ. ಉತ್ತರ ಎ, ಕಾಡಿನ ಮಹತ್ವ. ನೋಡಿ, 21ರಿಂದ 28ರವರೆಗೆ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರಿಸುವುದು. ಈ ಚಿತ್ರದಲ್ಲಿ ಗಮನಿಸಿದ ನಂತರ ಮೊಬೈಲ್ ವ್ಯಸನದ ಬಗ್ಗೆ ಕನಿಷ್ಠ 3 ಸಾಲುಗಳನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಮೊಬೈಲ್ ವ್ಯಸನದ ಬಗ್ಗೆ ಕನಿಷ್ಠ 3 ಸಾಲುಗಳನ್ನು ನಿಮ್ಮ ಮಾತುಗಳಲ್ಲಿ ನೀವು ಬರೆಯಬಹುದು. ಮೊಬೈಲ್ನಿಂದ ಏನಾಗ್ತದೆ? ಮೊಬೈಲ್ನಿಂದ ಆರೋಗ್ಯ ಹಾಳಾಗುತ್ತದೆ, ಕಣ್ಣುಗಳು ಹಾಳಾಗುತ್ತವೆ, ಆರೋಗ್ಯ ಹಾಳಾಗ್ತದೆ, ಕಣ್ಣುಗಳು ಹಾಳಾಗುತ್ತವೆ, ಹಾಳಾಗುತ್ತವೆ ಅಂತ ಬರೀಬೇಕು. ಆರೋಗ್ಯ ಮತ್ತು ಕಣ್ಣುಗಳು ಹಾಳಾಗುತ್ತವೆ. ಒಂದೇದು ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆ ಮಕ್ಕಳೇ, ಇಲ್ಲಿ ಇದ್ರಲ್ಲಿ ಬರೆಯಲಿಕ್ಕೆ ಅಷ್ಟೊಂದು ಸರಿ ಆಗೋದಿಲ್ಲ, ಆದ್ರೂ ಬರಿತಾ ಇದ್ದೀನಿ. ಮೊಬೈಲ್ನಿಂದ ಆರೋಗ್ಯ ಹಾಳಾಗುತ್ತದೆ, ಕಣ್ಣುಗಳು ಹಾಳಾಗುತ್ತವೆ. ಸಮಯ, ನಮ್ಮ ಸಮಯ ದುರುಪಯೋಗವಾಗುತ್ತದೆ, ನಮ್ಮ ಸಮಯ ದುರುಪಯೋಗವಾಗುತ್ತದೆ. ಅಂದ್ರೆ ಅಭ್ಯಾಸ ಬಿಟ್ಟು ಎಲ್ಲರೂ ಮೊಬೈಲ್ನ ನೋಡ್ಕೋತ ಕುಂತ್ರೆ ಮೊಬೈಲ್ ಒಂದು ಗೀಳು ಆಗುತ್ತದೆ, ಅದೇ ಚಟ ಬಿದ್ದ್ಬಿಡ್ತದೆ, ಗೀಳು ಆಗುತ್ತದೆ. ಮೊಬೈಲ್ ಆಟಗಳು ಮನಸ್ಸನ್ನು ಕೆಡಿಸುತ್ತವೆ, ಮನಸ್ಸನ್ನು ಕೆಡಿಸುತ್ತವೆ. ಮನಸ್ಸನ್ನು ಕೆಡಿಸಿ ಏನಾಗಿ ಮಾಡ್ತವೆ? ಅಭ್ಯಾಸವನ್ನು ಹಾಳು ಮಾಡುತ್ತವೆ. ಏರುವವನು ರವಿ ಏರುವನು, ಬಾನುಳು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕೆಲೆ ಎಂಬ ಮಾತನ್ನು ಸಾರುವನು. ಈ ಮೇಲಿನ ಪದ್ಯದ ಅರ್ಥವನ್ನು ನಿಮ್ಮ ಮಾತುಗಳಲ್ಲಿ ಕನಿಷ್ಠ 3 ಸಾಲಿನಲ್ಲಿ ವಿವರಿಸಿ ಅಂತಂದಿದ್ದಾರೆ. ನೋಡಿ, ಏನು ಇಲ್ಲಿ ರವಿ ನಮಗೆ ತೋರಿಸ್ತಾ ಇದ್ದಾನೆ ಅಂದ್ರೆ, ನಾವು ಬದುಕಿನಲ್ಲಿ ಎಷ್ಟೇ ದೊಡ್ಡವರಾದರೂ ವಿನಯವಂತರಾಗಿರಬೇಕು. ನಾವು ಎಷ್ಟೇ ಎಷ್ಟೇ ದೊಡ್ಡವರಾದರೂ, ದೊಡ್ಡ ಹುದ್ದೆಗೆ ಹೋದರೂ, ದೊಡ್ಡ ಹುದ್ದೆಗೆ, ನಾವು ಎಷ್ಟೇ ದೊಡ್ಡ ಹುದ್ದೆಗೆ ಹೋದರೂ, ನೋಡಿ, ನಾವು ಎಷ್ಟೇ ದೊಡ್ಡ ಹುದ್ದೆಗೆ ಹೋದರೂ ವಿನಯವನ್ನು ಬಿಡಬಾರದು. ವಿನಯವನ್ನು ಬಿಡಬಾರದು. ಹಣ ಬಂದಾಕ್ಷಣ, ಹಣ ಬಂದಾಕ್ಷಣ ಅಹಂಕಾರದಿಂದ ಮೆರೆಯಬಾರದು. ಅಹಂಕಾರದಿಂದ, ಅಹಂಕಾರದಿಂದ ಮೆರೆಯಬಾರದು, ಮೆರೆಯಬಾರದು. ನಾವು ಎಲ್ಲರನ್ನೂ ಪ್ರೀತಿಯಿಂದ, ಪ್ರೀತಿಯಿಂದ ಕಾಣಬೇಕು. ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು. ಈ ರೀತಿ ನೀವು ಈ ಪದ್ಯದ ಅರ್ಥವನ್ನ ಬರೀಬೇಕು. ನಿನಗೆ ತಿಳಿದಿರುವ ಅಥವಾ ಓದಿರುವ ಎರಡು ಪುಸ್ತಕಗಳನ್ನು ಹೆಸರಿಸು ಅಂತ ಹೇಳಿದ್ದಾರೆ. ನಿಮಗೆ ಯಾವುದೇ ಪುಸ್ತಕವನ್ನು ನೀವು ಬರೆಯಬಹುದು. ಈಗ ನೀವು ಕತೆ ಪುಸ್ತಕ ಓದಿದ್ರಿ, ಪಂಚತಂತ್ರದ ಕತೆಗಳು, ಪಂಚತಂತ್ರದ ಕತೆಗಳು, ಅಕ್ಬರ್ ಬೀರ್ಬಲ್ಲನ ಕತೆಗಳು, ಅಕ್ಬರ್ ಬೀರ್ಬಲ್ಲನ ಕತೆಗಳು. ಗಾಂಧೀಜಿಯವರ ಆತ್ಮಚರಿತ್ರೆ ಇದೆ, ನನ್ನ ಸತ್ಯಾನ್ವೇಷಣೆ ಅಂತ, ನನ್ನ ಸತ್ಯಾನ್ವೇಷಣೆ. ಈ ರೀತಿ ಈ ಚಿತ್ರದಲ್ಲಿ ಕಾಣುವ ಘಟನೆಯನ್ನು ಗ್ರಹಿಸಿ 2-3 ವಾಕ್ಯಗಳಲ್ಲಿ ವಿವರಿಸು. ನೋಡಿ, ಈ ಚಿತ್ರದಲ್ಲಿ ಕಾಣುವುದು ಶ್ರವಣಕುಮಾರ. ಈ ಚಿತ್ರದಲ್ಲಿ ಕಾಣುವುದು ಶ್ರವಣಕುಮಾರ. ಈತ ಏನ್ ಮಾಡ್ತಾ ಇದ್ದಾನೆ? ತಂದೆ ತಾಯಿಗಳನ್ನು ತೀರ್ಥಕ್ಷೇತ್ರಕ್ಕೆ ಕರೆದುಕೊಂಡು ಹೊರಟಿದ್ದಾನೆ. ತೀರ್ಥಕ್ಷೇತ್ರಕ್ಕೆ ಕರೆದುಕೊಂಡು ಹೊರಟಿದ್ದಾನೆ. ಕರೆದುಕೊಂಡು ಹೊರಟಿದ್ದಾನೆ. ತೀರ್ಥಕ್ಷೇತ್ರಕ್ಕೆ ಕರೆದುಕೊಂಡು ಹೊರಟಿದ್ದಾನೆ. ನಿನ್ನ ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವ ಕುರಿತು ನಿಮ್ಮ ಮಾತುಗಳಲ್ಲಿ ಕನಿಷ್ಠ 3 ಸಾಲಿನಲ್ಲಿ ಬರೆಯಿರಿ. ನೋಡಿ, ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಿದೆವು. ಸಂಭ್ರಮದಿಂದ ಆಚರಿಸಿದೆವು. ಬರಿತಿರಲ್ಲ, ಆಚರಿಸಿದೆವು. ನಮ್ಮ ಮುಖ್ಯೋಪಾಧ್ಯಾಯರು ಗಣರಾಜ್ಯೋತ್ಸವದ ಮಹತ್ವದ ಕುರಿತು ನಮಗೆ ತಿಳಿಸಿದರು. ಕೊನೆಯಲ್ಲಿ ಎಲ್ಲರಿಗೂ ಸಿಹಿ ಹಂಚಿದರು. ಸಿಹಿ ಹಂಚಿದರು. ಎಲ್ಲರಿಗೂ ಸಿಹಿ ಹಂಚಿದರು. ನೋಡಿ, ಈ ಕೆಳಗಿನ ಪದ್ಯ ಭಾಗವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಕಂದಯ್ಯ ನೀ ಚಂದ ನಮ್ಮ ಮನಿಗೆಲ್ಲ. ಇಲ್ಲಿ ಮಗುವಿನ ಚಂದವನ್ನು ಜನಪದರು ಯಾವುದಕ್ಕೆ ಹೋಲಿಸಿದ್ದಾರೆ? ಮಗುವಿನ ಚಂದವನ್ನು ಅಂತ ಬರ್ಕೊಳ್ರಿ. ಇಲ್ಲಿ ಮಗುವಿನ ಚಂದವನ್ನು ಜನಪದರು ಹಾವಿನ ಹೆಡೆ, ಮಾವಿನ ಮಿಡಿ, ಹಾರಾಡಿ ಬರುವ ಗಿಳಿ. ನೋಡಿ, ಹಾವಿನ ಹೆಡೆ, ಮಾವಿನ ಮಿಡಿ, ಹಾರಾಡಿ ಬರುವ ಗಿಳಿ, ಇವುಗಳಿಗೆ ಅಂತ ಬರ್ಕೊಳ್ಳಿ, ಇವುಗಳಿಗೆ ಹೋಲಿಸಿದ್ದಾರೆ. ಮನಗೆಲ್ಲ ಕಂದಯ್ಯ ಚಂದ ಎಂದು ಹೇಳಲು ಕಾರಣವೇನು? ಹಾವು ಹೆಡೆ ಹತ್ತಿ ಆಡಿದರೆ ಚಂದ, ಮಾವಿನಲ್ಲಿ ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ. ಆದ್ರೆ ಇವೆಲ್ಲಕ್ಕಿಂತ ಚಂದ ಕಂದಯ್ಯ. ಮನೆಯಲ್ಲಿ ಇದ್ದರೆ ಕಂದ ಚಂದ ಅಂತ. ಮನೆಯಲ್ಲಿ ಕಂದ ಇದ್ದರೆ, ಮನೆಯಲ್ಲಿ ಕಂದ ಇದ್ದರೆ ಮನೆ ಚಂದ, ಮನೆ ಚಂದ. ಇನ್ನು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ತಂದೆಯ ಅನುಮತಿ ಕೋರಿ ಪತ್ರ ಬರೆ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ABC ಅಥವಾ ಅ ಬ ಕ ಅಂತ ಬರೆಯಿರಿ. ನಿಮ್ಮ ಊರಿನ ಹೆಸರನ್ನ ಬರೆಯಿರಿ. ತೀರ್ಥರೂಪ ತಂದೆಯವರಿಗೆ ನಮಸ್ಕಾರಗಳು ಎಂದು ಬರೆಯಿರಿ. ಇಲ್ಲಿ ಶೈಕ್ಷಣಿಕ ಪ್ರವಾಸಕ್ಕೆ ನಮ್ಮ ಶಾಲೆಯಲ್ಲಿ ಪ್ರವಾಸವನ್ನು ಏರ್ಪಡಿಸಿದ್ದು, ನಮ್ಮ ಶಾಲೆಯಲ್ಲಿ ಪ್ರವಾಸವನ್ನು ಏರ್ಪಡಿಸಿದ್ದು ನಾನು ಕೂಡ ಹೋಗಬೇಕೆಂದಿದ್ದು, ನಾನು ಕೂಡ ಹೋಗಬೇಕೆಂದಿದ್ದು, ದಯವಿಟ್ಟು ನನಗೆ ಅನುಮತಿ ಕೊಡಿ, ಅನುಮತಿ ಕೊಡಿ.
ಇಂತಿ ನಿಮ್ಮ ಪ್ರೀತಿಯ, ಇಂತಿ ನಿಮ್ಮ ಪ್ರೀತಿಯ, ನೋಡಿ, ಮಗ ಅಥವಾ ಮಗಳು ಆಗಿದ್ರೆ ಬರೆದು ಇಲ್ಲಿ ಅ ಬ ಕ ಏನೋ ಒಂದು ಇದನ್ನು ಬರೀಬಹುದು. ಈ ಸೂಚನಾ ಫಲಕವು ಯಾವುದಕ್ಕೆ ಸಂಬಂಧಿಸಿದೆ? ಇದನ್ನು ಗಮನಿಸದೆ ಹೋದರೆ ಆಗುವ ಅನಾಹುತಗಳೇನು? ನೋಡಿ, ಇದು ರಸ್ತೆ ತಡೆಗಳನ್ನ ಸೂಚಿಸುತ್ತದೆ. ರಸ್ತೆ ತಡೆಗಳನ್ನ ಸೂಚಿಸುತ್ತದೆ. ಅಂದ್ರೆ ರಸ್ತೆಯಲ್ಲಿ ಹಂಪ್ಸ್ ಮಾಡಿರ್ತಾರೆ, ನಿಮ್ಗೆ ಗೊತ್ತು. ಇದು ರಸ್ತೆ ತಡೆಗಳನ್ನ ಸೂಚಿಸುತ್ತದೆ. ಈ ಸೂಚನೆ ಇದ್ದಲ್ಲಿ ನಾವು ನಿಧಾನವಾಗಿ ಚಲಿಸಬೇಕು. ನಿಧಾನವಾಗಿ ಚಲಿಸಬೇಕು. ನೋಡಿ, ಇಲ್ಲಿ ದೀರ್ಘ ಬರಬೇಕು. ನಿಧಾನವಾಗಿ ಚಲಿಸಬೇಕು. ಇಲ್ಲವಾದರೆ ಅಪಘಾತ ಆಗುವ ಸಂಭವ ಇರುತ್ತದೆ. ಅಪಘಾತ ಆಗುವ ಸಂಭವ ಇರುತ್ತದೆ. ಅದಕ್ಕೆ ಈ ರೀತಿ ಹಂಪ್ಸ್ಗಳನ್ನ ಮಾಡಿರ್ತಾರೆ. ಈ ಸೂಚನಾ ಫಲಕವನ್ನು ಏಕೆ ಹಾಕಲಾಗಿದೆ? ಇದು ಪಾದಚಾರಿಗಳಿಗೆ ಮಾರ್ಗ. ಅಲ್ಲಿಯೇ ನಾವು ದಾಟಿ ಹೋಗಬೇಕು. ಇಲ್ಲಾಂದ್ರೆ ಅಕ್ಕಪಕ್ಕ ಎಲ್ಲ ವಾಹನಗಳು ಬರ್ತಾ ಇರ್ತವೆ. ಆ ಪಟ್ಟಿಯಲ್ಲಿ ನಾವು ಸುರಕ್ಷಿತವಾಗಿ ದಾಟಲಿಕ್ಕೆ ಮಾಡಿರ್ತಾರೆ. ಆ ಪಟ್ಟಿಯಲ್ಲಿ ನಾವು ಸುರಕ್ಷಿತವಾಗಿ ದಾಟಬಹುದು. ಆದ ಕಾರಣ ಪಾದಚಾರಿಗಳು ಅಲ್ಲಿಯೇ ದಾಟಬೇಕು. ಪಾದಚಾರಿಗಳಿಗೆ ಆ ಮಾರ್ಗವನ್ನು ಮಾಡಿರ್ತಾರೆ. ಆ ಪಟ್ಟಿಯಲ್ಲೇ ಅವರು ದಾಟಬೇಕು. ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿದೆವು. ಮತ್ತೆ ನಿಮ್ಮ ಉಳಿದ ಪ್ರಶ್ನೆ ಪತ್ರಿಕೆಗಳೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ನಾವು ಮಾಡುವ ಎಲ್ಲ ವಿಡಿಯೋಗಳನ್ನು ತಪ್ಪದೆ ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.